ಇಳುವರಿ ಅನ್ನೋದೇನಲ್ಲ ಸರ್, ನಾನು ಅಡಿಕೆ ಗಿಡನೇ ಕಡ್ದಾಕ್ಬೇಕು ಅನ್ನೋ ಮಟ್ಟದಾಗಿದ್ದೆ ಸರ್.
ಹಾ
ನಮ್ ರಿಲೇಷನ್ ಯಾರೋ ಒಬ್ರು ಯೂಟ್ಯೂಬ್ ಅಲ್ಲಿ ನೋಡ್ಬಿಟ್ಟು ಈ ಗೊಬ್ಬರ ಹಾಕು ನೋಡೋಣ ಅಂತ ಹೇಳಿ ಸರ್, ಅದನ್ನ ಶಾಂಪಲ್ ಒಂದ್ ಐವತ್ ಮೂಟೆ ತರಿಸ್ಕೊಂಡಿದ್ದೆ.
ಹಾ ಸರ್.
ಅದು ಬಂದು ಮೂರ್ ವರ್ಷದಿಂದ ಫಸಲು ಚೆನ್ನಾಗ್ ಬಂತು, ಅದೇ ಕಂಟಿನ್ಯೂ ಮಾಡ್ಕೊಂಡ್ ಬಂದೆ.
ಹಾ ಸರ್. ಹಾ ಸರ್.
ಈಗ ಒಂದೂವರೆ ಸಾವಿರ ಗಿಡಕ್ಕೆ ಮೂವತ್ತು ಕ್ವಿಂಟಲ್ ಒಣಗಿಸಿದ್ರೆ ಅಡಿಕೆ ಆಗುತ್ತೆ. ಎರಡೂವರೆ ಎಕರೆ ಇದೆ ಸರ್.
ಎರಡೂವರೆ ಎಕರೆಲ್ಲಿ ಏನೇನ್ ಬೆಳೆದಿದ್ದೀರಾ ಸರ್ ನೀವು?
ಸರ್ ಕೋಕೋ, ತೆಂಗು, ಅಡಿಕೆ ಸರ್.
ಓಕೆ, ಕೋಕೋ, ತೆಂಗು, ಅಡಿಕೆ ಬೆಳೆದಿದ್ದೀರಾ. ಇವಾಗ ಅಕ್ಷಯ ಸಮೃದ್ಧಿ ಗೊಬ್ಬರನ ಎಷ್ಟು ವರ್ಷದಿಂದ ಬಳಸ್ತಾ ಇದೀರಾ ಸರ್ ನೀವು?
ಸರ್ ಮೂರು ವರ್ಷದಿಂದ ಸರ್.
ಈಗ ಓಕೆ.
ಸರ್ ಎರೆಹುಳಿ ಗೊಬ್ಬರ, ಬೇವಿನ ಹಿಂಡಿ ಎಲ್ಲ ಮಿಕ್ಸ್ ಮಾಡಿದೀವಿ.
ಹಾ ಸರ್.
ನಾವು ಸ್ಟಾರ್ಟಿಂಗ್ ಆಗಿ ಹೇಳಿ ಸರ್, ನಾನು ಫಸ್ಟ್ ತರ್ಬೇಕಾದ್ರೆ ಅಷ್ಟು ಹೇಳಿದ್ರು, ನನಗೆ ಅನುಭವ ಇದೆ ಸರ್ ತುಂಬಾ.
ಹಾ, ಕೋಳಿ ಗೊಬ್ಬರ ಎಲ್ಲ ಹಾಕಿರ್ತಾರ ಸರ್ ಇದ್ರಲ್ಲಿ?
ಹೌದು ಸರ್, ಎಲ್ಲ ಎಲ್ಲ ಮಿಕ್ಸ್ ಮಾಡಿದ್ರು, ಹದಿನಾರು ತರ ಮಿಕ್ಸ್ ಮಾಡಿದ್ರು ಅಂತ ಹೇಳಿದ್ರು ಸರ್.
ಸಗಣಿ ಗೊಬ್ಬರ, ಕೋಳಿ ಗೊಬ್ಬರ ಎಲ್ಲ? ಹಾ ಸರ್.
ಆದ್ರೆ ನಾವು ಹಾಕೋದ್ರಿಂದ ತುಂಬಾ ನಮ್ಗೆ ಹೆಲ್ಪ್ ಆಗುತ್ತೆ ಸರ್ ಅದು.
ಸರ್, ಇವ್ರನ್ನ ಹೆಂಗ್ ನಂಬೋದು, ರೈತರ ಹೌದಲ್ಲ ಅನ್ನೋ ಡೌಟ್ ಬರುತ್ತೆ. ಅವ್ರ ಏನಾದ್ರು ಡೌಟ್ ಇರೋರು ಇಲ್ಲಿ ಬಂದು ನೋಡ್ಬೋದಾ ಸರ್ ನಿಮ್ ತೋಟನ?
ನಮ್ ನಂಬರ್ ಹಾಕಿ ಸರ್, ಕಳ್ಸ್ಕೊಡಿ, ನಾನು ಒಣಗಿಸಿರೋ ಅಡಿಕೆನೂ ತೋರಿಸ್ತೀನಿ.
ಹಾ ಸರ್. ಹಾ ಸರ್.
ಬೇಕಾದ್ರೆ ಅವರೇ ತೂಕ ಮಾಡ್ಕೊಂಡು ನಮ್ ರೇಟ್ ಬಂದು ಅವ್ರಿಗೆ ಕಟ್ ಕಳಿಸ್ತೀನಿ.
ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ಸಾಕಷ್ಟು ಜನ ರೈತರು ಕೇಳ್ತಾ ಇದ್ರು, ಸರ್ ನಾವು ಬೇರೆ ಬೇರೆ ಕಂಪ್ನಿ ಗೊಬ್ಬರಗಳನ್ನ ಬಳಸಿ ಬಳಸಿ ಸಿಕ್ಕಾಪಟ್ಟೆ ಮೋಸ ಹೋಗ್ಬಿಟ್ಟಿದೀವಿ, ನಮ್ಗೆ ಒಳ್ಳೆ ಕ್ವಾಲಿಟಿ ಗೊಬ್ಬರ ಸಿಗ್ತಾ ಇಲ್ಲ, ಇಳುವರಿ ಜಾಸ್ತಿ ಆಗ್ತಾ ಇಲ್ಲ, ಯಾವ್ದಾದ್ರು ಒಂದು ಒಳ್ಳೆ ಗೊಬ್ಬರದ ಬಗ್ಗೆ ಮಾಹಿತಿ ತಿಳ್ಸ್ಕೊಡಿ ಅಂತ ಹೇಳಿದ್ರಿ. ಸೊ ನಾನೀಗ ಅಕ್ಷಯ ಸಮೃದ್ಧಿ ಗೊಬ್ಬರದ ಬಗ್ಗೆ ಮಾಹಿತಿ ತಿಳ್ಸ್ಕೊಡ್ತೀನಿ. ಸೊ ಸಾಮಾನ್ಯವಾಗಿ ಗೊಬ್ಬರದ ಬಗ್ಗೆ ಮಾಹಿತಿ ತಿಳ್ಕೊಡ್ಬೇಕಾದ್ರೆ ಏನ್ ಹೇಳ್ತಾರೆ ಸರ್, ಇವ್ರ ಕಂಪ್ನಿಯವರು ಎಲ್ಲರೂ ತಮ್ದೇ ಚೆನ್ನಾಗಿದೆ ತಮ್ದೇ ಚೆನ್ನಾಗಿದೆ ಅಂತ ಹೇಳ್ತಾರೆ ಹೊರತು ರೈತರನ್ನ ಮಾತಾಡ್ಸಲ್ಲ ಅಂತ ಹೇಳ್ತಾ ಇದ್ರಿ. ಸೊ ಅದಕ್ಕೋಸ್ಕರ ನಾನೀಗ ತುಮಕೂರು ಜಿಲ್ಲೆಗೆ ಬಂದಿದ್ದೀನಿ. ಇಲ್ಲಿ ಒಬ್ರು ರೈತರು ಅಕ್ಷಯ ಸಮೃದ್ಧಿ ಗೊಬ್ಬರನ ಬಳಸ್ತಾ ಇದಾರೆ. ಬನ್ನಿ, ಒಂದು ಅನುಭವನ ನಿಮ್ ಜೊತೆ ಹಂಚ್ಕೋತೀನಿ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ನಮ್ಮ ಒಂದು ಬಳಗಕ್ಕೆ ನಿಮ್ಗೆ ಸ್ವಾಗತ.
ನಮಸ್ಕಾರ ಸರ್.
ಸರ್, ನಮ್ಮ ರೈತ ಬಾಂಧವರಿಗೆ ತಮ್ಮೊಂದು ಪರಿಚಯ ಮಾಡ್ಕೊಡ್ತೀರಾ?
ಸರ್ ನಮ್ಮೂರು ಬಂದು ಕಾಟನಹಳ್ಳಿ, ತುಮಕೂರು ಡಿಸ್ಟಿಕ್.
ಹಾ ಸರ್. ಹಾ ಸರ್.
ನಾನು ನಮ್ಮ ಹೆಸರು ಬಂದು ರವಿಕುಮಾರ್ ಅಂತ ಸರ್.
ಓಕೆ ಸರ್, ಇಲ್ಲಿ ಈಗ ಎಷ್ಟು ಎಕರೆ ಜಮೀನ್ ಇದೆ ಸರ್ ನಿಮ್ದು?
ಎರಡೂವರೆ ಎಕರೆ ಇದೆ ಸರ್.
ಎರಡೂವರೆ ಎಕರೆ ಏನೇನ್ ಬೆಳೆದಿದ್ದೀರಾ ಸರ್ ನೀವು?
ಸರ್ ಕೋಕೋ, ತೆಂಗು, ಅಡಿಕೆ ಸರ್.
ಓಕೆ, ಕೋಕೋ, ತೆಂಗು, ಅಡಿಕೆ ಬೆಳೆದಿದ್ದೀರಾ. ಇವಾಗ ಅಕ್ಷಯ ಸಮೃದ್ಧಿ ಗೊಬ್ಬರನ ಎಷ್ಟು ವರ್ಷದಿಂದ ಬಳಸ್ತಾ ಇದ್ದೀರಿ ಸರ್ ನೀವು?
ಸರ್ ಮೂರು ವರ್ಷದಿಂದ ಸರ್.
ಓಕೆ ಸರ್, ಈ ಅಕ್ಷಯ ಸಮೃದ್ಧಿ ಗೊಬ್ಬರ ಬಳಸೋಕ್ಕಿಂತ ಮುಂಚೆ ಯಾವ ತರ ಒಂದು ಇಳುವರಿ ಇರ್ತಿತ್ತು ಅಂತ ತಿಳಿಸ್ಕೊಡ್ತೀರಾ?
ಸರ್ ಇಳುವರಿ ಅನ್ನೋದೇನಲ್ಲ ಸರ್, ನಾನು ಅಡಿಕೆ ಗಿಡನೇ ಕಡ್ದಾಕ್ಬೇಕು ಅನ್ನೋ ಮಟ್ಟದಾಗಿದ್ದೆ ಸರ್.
ಹಾ
ನಮ್ ರಿಲೇಷನ್ ಯಾರೋ ಒಬ್ರು ಯೂಟ್ಯೂಬ್ ಅಲ್ಲಿ ನೋಡ್ಬಿಟ್ಟು ಈ ಗೊಬ್ಬರ ಹಾಕು ನೋಡೋಣ ಅಂತ ಹೇಳಿ ಸರ್, ಅದನ್ನ ಶಾಂಪಲ್ ಒಂದ್ ಐವತ್ ಮೂಟೆ ತರಿಸ್ಕೊಂಡಿದ್ದೆ.
ಹಾ ಸರ್.
ಅದು ಬಂದು ಮೂರ್ ವರ್ಷದಿಂದ ಫಸಲು ಚೆನ್ನಾಗ್ ಬಂತು, ಅದೇ ಕಂಟಿನ್ಯೂ ಮಾಡ್ಕೊಂಡ್ ಬಂದೆ.
ಹಾ ಸರ್. ಹಾ ಸರ್.
ಈಗ ಒಂದೂವರೆ ಸಾವಿರ ಗಿಡಕ್ಕೆ ಮೂವತ್ತು ಕ್ವಿಂಟಲ್ ಒಣಗಿಸಿದ್ರೆ ಅಡಿಕೆ ಆಗುತ್ತೆ. ಇನ್ ಲಾಸ್ಟ್ನೇ ಕುಯ್ಲಿದೆ.
ಓ, ಮೂವತ್ ಕ್ವಿಂಟಲ್ ಒಣಗಿಸಿರೋ ಅಡಿಕೆ ಬಂದಿದೆ ಸರ್ ಇಳುವರಿ.
ಹಾ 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 ಪಕ್ಕ ಬಂದಿ ಸರ್.
ಓಕೆ, ನಿಮ್ಗೆ ರಿಸಲ್ಟ್ ಬಂದಿದೆ ಪಕ್ಕಾ ಹ್ಯಾಪಿ. ಓಕೆ ಸರ್.
ಗಿಡ ಕಡ್ದಾಕ್ಬೇಕು ಅಂತ ನಾವು ಇಳುವರಿ ಬಂತು ಸರ್.
ಓಕೆ ಸರ್, ಈಗ ಈ ಗೊಬ್ಬರದಲ್ಲಿ ಏನೇನೋ ಮಿಕ್ಸ್ ಮಾಡಿರ್ತಾರೆ ಅಂತ ಹೇಳ್ಕೊಡ್ತೀರಾ ನಮ್ ರೈತರಿಗೆ?
ಸರ್ ಎರೆಹುಳಿ ಗೊಬ್ಬರ, ಬೇವಿನ ಹಿಂಡಿ ಎಲ್ಲ ಮಿಕ್ಸ್ ಮಾಡಿದೀವಿ.
ಹಾ ಸರ್.
ನಾವು ಸ್ಟಾರ್ಟಿಂಗ್ ಆಗಿ ಹೇಳಿ ಸರ್, ನಾನು ಫಸ್ಟ್ ತರ್ಬೇಕಾದ್ರೆ ಅಷ್ಟು ಹೇಳಿದ್ರು, ನನಗೆ ಅನುಭವ ಇದೆ ಸರ್ ತುಂಬಾ.
ಹಾ, ಕೋಳಿ ಗೊಬ್ಬರ ಎಲ್ಲ ಹಾಕಿರ್ತಾರ ಸರ್ ಇದ್ರಲ್ಲಿ?
ಹೌದು ಸರ್, ಎಲ್ಲ ಎಲ್ಲ ಮಿಕ್ಸ್ ಮಾಡಿದ್ರು, ಹದಿನಾರು ತರ ಮಿಕ್ಸ್ ಮಾಡಿದ್ರು ಅಂತ ಹೇಳಿದ್ರು ಸರ್.
ಸಗಣಿ ಗೊಬ್ಬರ, ಕೋಳಿ ಗೊಬ್ಬರ ಎಲ್ಲ? ಹಾ ಸರ್.
ಆದ್ರೆ ನಾವು ಹಾಕೋದ್ರಿಂದ ತುಂಬಾ ನಮ್ಗೆ ಹೆಲ್ಪ್ ಆಗುತ್ತೆ ಸರ್ ಅದು.
ಓಕೆ ಸರ್, ಈಗ ಆ, ಯಾವ ಒಂದು ಬೆಳೆಗಳಿಗೆ ಎಷ್ಟು ಪ್ರಮಾಣದಲ್ಲಿ ಯಾವ್ಯಾವ ಹಂತದಲ್ಲಿ ಹಾಕೊಡ್ಬೇಕು ಹಾಕ್ಬೇಕು ಅಂತ ಹೇಳಿದಾರೆ ಸರ್?
ಹೌದು ಸರ್, ನಮ್ದೆಲ್ಲ ಫಸಲು ಬಂದಿರೋ ಗಿಡಕ್ಕೆ ನಾಲ್ಕು ಕೆಜಿ ಕಂಪಲ್ಸರಿ ಕೊಡ್ಲೇಬೇಕು ಅಂತ ಸರ್.
ಸೊ ಒಂದು ಅಡಿಕೆ ಗಿಡಕ್ಕೆ ನಾಲ್ಕು ಕೆಜಿ.
ಕಂಪಲ್ಸರಿ ಕೊಡ್ಲೇಬೇಕು ಅಂತ ಹೇಳಿ ನಾನು ಕೊಟ್ಟಿದ್ದೀನಿ.
ಹಾ ಸರ್. ಹಾ.
ಆ ತೆಂಗಿನ ಗಿಡಕ್ಕೆ ಎಂಟು ಕೆಜಿ ಕೊಡ್ಬೇಕು ಅಂತ ಹೇಳಿದ್ರೆ ಎಂಟು ಕೆಜಿ ಕೊಟ್ಟಿದ್ದೀನಿ.
ಅದು ಫಸಲ್ ಬಂದಿರೋದು ಸರ್?
ಆ ಫಸಲು ಬಂದಿದೆ ಸರ್ ಅದು.
ಹಾ ಸರ್.
ಕೋಕ್ ಸೊಸೆಗೆ ಒಂದೂವರೆ ಕೆಜಿಯಿಂದ ಎರಡು ಕೆಜಿ ಕೊಡ್ತೀನಿ ಸರ್.
ಒಂದೂವರೆ ಕೆಜಿಯಿಂದ ಎರಡು ಕೆಜಿ ಕೊಡ್ತಾ ಇದ್ದೀರಾ ಸರ್.
ಎರಡು ಕೆಜಿ ಕೊಡ್ತೀನಿ.
ಓಕೆ ಸರ್, ಈಗ ರಿಸಲ್ಟ್ ಎಲ್ಲ ಬಂದಿದೆ ಅಂತ ಹೇಳ್ತಾ ಇದ್ದೀರಾ. ಇನ್ ಕೇಸ್ ರೈತರು ಈ ವಿಡಿಯೋ ನೋಡ್ತಾ ಇರೋರು, ಸರ್ ಇವ್ರನ್ನ ಹೆಂಗ್ ನಂಬೋದು, ರೈತರ ಹೌದಲ್ಲ ಅನ್ನೋ ಡೌಟ್ ಬರುತ್ತೆ. ಅವ್ರ ಏನಾದ್ರು ಡೌಟ್ ಇರೋರು ಇಲ್ಲಿ ಬಂದು ನೋಡ್ಬೋದಾ ಸರ್ ನಿಮ್ ತೋಟನ?
ನಮ್ ನಂಬರ್ ಹಾಕಿ ಸರ್, ಕಳಿಸ್ಕೊಡಿ.
ಹಾ ಸರ್.
ನಾನು ಒಣಗಿಸಿರೋ ಅಡಿಕೆನೂ ತೋರಿಸ್ತೀನಿ, ಬೇಕಾದ್ರೆ ಅವರೇ ತೂಕ ಮಾಡ್ಕೊಂಡು ನಮ್ ರೇಟ್ ಬಂದು ಅವ್ರಿಗೆ ಕಟ್ ಕಳಿಸ್ತೀನಿ
ಹಾ ಸರ್. ಓಕೆ ಸರ್. ಸರ್ ಈಗ ನಿಮ್ಗೆ ಇಲ್ಲಿಗೆ ಡೆಲಿವರಿ ಕೊಟ್ಟಿದ್ರ ಅಥವಾ ನೀವೇ ಹೋಗಿ ತಗೊಂಡ್ ಬಂದಿದ್ರ ಸರ್?
ಸರ್. ನಾವು ಸ್ಟಾರ್ಟಿಂಗು ನಾವು ಪ್ಲೇಸ್ ತಗೊಂಡ್ವಿ, ಅದಾದ್ಮೇಲೆ ಅವರೇ ಪರಿಚಯ ಮಾಡಿ ಡೈರೆಕ್ಟ್ ಇಲ್ಲೇ ಕಳಿಸಿ ಸರಿ ಸರಿ ನೂರೈವತ್ತು ಮೂಟೆ ನೂರೈವತ್ತು ಮೂಟೆ ತರ್ಸ್ಕೊಂತಿದ್ದೀನಿ ನಾನು.
ಹಾ ಸರ್. ಹಾ ಸರ್. ಹಾ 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 ಓಕೆ. ಅಂದ್ರೆ ಇವಾಗ ಎಮರ್ಜೆನ್ಸಿಗೆ ನನ್ಗೆ ವಿತ್ ಇನ್ ಟೂ ಡೇಸ್ ಅಲ್ಲಿ ಒಂದು ನೂರೈವತ್ತು ಇನ್ನೂರು ಮೂಟೆ ಬೇಕಂದ್ರೆ ಸ್ಟಾಕ್ ಇರುತ್ತಾ ಸರ್ ಅವ್ರ ಹತ್ರ?
ಹಾ ಕಳ್ಸಿ ಸರ್. ಒಂದ್ ಒಂದ್ ಸ್ವಲ್ಪ ಅಡ್ವಾನ್ಸ್ ಪೇ ಮಾಡ್ರೆ ಇಲ್ಲಿ ಬಂದು ಡೆಲಿವರಿ ಕೊಟ್ಮೇಲೆ ಅಮೌಂಟ್ ಕೊಟ್ಟು ಕಳಿಸಿ ಸರ್.
ಆಲ್ ಓವರ್ ಹಾ ಸರ್. ಹಾ, ಅಂದ್ರೆ ಇವಾಗ ನಾವು ಅಮೌಂಟ್ ಹಾಕ್ಬಿಟ್ಟು ಅವ್ರು ಬರ್ದೇ ಇರೋದು, ಫೋನ್ ರಿಸೀವ್ ಮಾಡ್ತಾ ಇರೋದು, ಆ ತರ ಏನ್ ಪ್ರಾಬ್ಲಮ್ ಆಗಿಲ್ಲ?
ಇಲ್ಲ ಸರ್, ಆ ತರ ಆ ತರ ಆ ತರ ಯಾವುದೇ ಕಾರಣಕ್ಕೂ ಎಂದೂ ಪ್ರಾಬ್ಲಮ್ ನಾವ್ ಯಾವಾಗ ಫೋನ್ ಮಾಡ್ಲಿ ನಾವು ಫೋನ್ ಇದ್ ಮಾಡ್ಕೊಂತಾರೆ, ರೆಸ್ಪಾನ್ಸ್ ಮಾಡ್ತಾರೆ ಸರ್.
ಹಾ ಸರ್. ಓಕೆ ಸರ್, ಈ ಗೊಬ್ಬರ ನಾನು ಎಲ್ಲ ಬೆಳೆಗೆ ಹಾಕ್ಬೋದು ಅಂತ ಹೇಳಿದಾರೆ ಸರ್ ಅವರು?
ತರಕಾರಿಗೆಲ್ಲ ಹಾಕ್ಬೋದು ಅಂತ ಹೇಳಿದ್ರೆ ನಾನು ಯಾವಕ್ಕೂ ಹಾಕಿಲ್ಲ ಸರ್.
ಹಾ ಹಾ
ಬಾಳೆಗೂ ಹಾಕಿದ್ದೀನಿ ಒಂದ್ ಸ್ವಲ್ಪ ಅಲ್ಲಿ ಬೇರೆ ಕಡೆ, ಅದ್ರಾಗೂ ಇಳುವರಿ ಚೆನ್ನಾಗ್ ಬಂದಿದೆ.
ಹಾ ಸರ್. ಓಕೆ ಸರ್.
ಆದ್ರೆ ನಾನ್ ತರಕಾರಿ ಜಾಸ್ತಿ ಯೂಸ್ ಮಾಡಲ್ಲ. ಇವಕ್ ಮಾತ್ರ ನನಗೆ ಮರ ಕಡ್ದಾಕ ಮರಕ್ಕೂ ಹಾಕ್ಬೇಕು, ಕಡ್ದಾಕ್ಬೇಕು ಲಾಸ್ಟ್ ಮೂಮೆಂಟ್ ಇದ್ದಿದ್ದು.
ಹಾ ಸರ್.
ಅಂತದ್ರಾಗುನು ಅವ್ರು ಕೊಟ್ಟು ಒಬ್ರು ಹೇಳಿದ್ಕೆ ತಂದಾಗಿ ನಾನು ನೂರ್ ನೂರು ಉತ್ತಮ ಆಗಿದೆ sir.
Okay sir. Sir, ಇಷ್ಟೊತ್ತು ತಮ್ಮ ಒಂದು ಅನುಭವನ ನಮ್ ಜೊತೆ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು sir.
Thank you sir.
ಧನ್ಯವಾದಗಳು ರೈತ ಬಾಂಧವರೇ.